ದೇವನಹಳ್ಳಿ ತಾಲೂಕಿನ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಸಹಯೋಗದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಸಚಿವ ಕೆಎಚ್ ಮುನಿಯಪ್ಪ ಉದ್ಘಾಟಿಸಿ ಮಾತನಾಡಿ, ಶಿಕ್ಷಕರು ಮಕ್ಕಳನ್ನ ಉತ್ತಮ ಪ್ರಜೆಯನ್ನಾಗಿ ರೂಪಿಸಲು ಶ್ರಮ ವಹಿಸಬೇಕು. ಪ್ರತಿ ಗ್ರಾಮ ಪಂಚಾಯಿತಿ ಮುಖ್ಯ ಕೇಂದ್ರಗಳಲ್ಲಿ ಕರ್ನಾಟಕ ಪಬ್ಲಿಕ್ ಶಾಲೆ ಮಾದರಿಯಲ್ಲಿ ಮಾಡಿದೆ. ಸಿಎಸ್ಆರ್ ಅನುದಾನದಲ್ಲಿ ಗುಣಮಟ್ಟದ ಸರ್ಕಾರಿ ಶಾಲಾ ಕಟ್ಟಡ ಹಾಗೂ ಅಗತ್ಯವಿರುವ ಶಿಕ್ಷಕರನ್ನ ನೀಡುವ ಕೆಲಸವಾಗ್ತದೆ ಅಂತ ತಿಳಿಸಿದರು. ದೇಶಕ್ಕೆ ಒಳ್ಳೆಯ ಪ್ರಜೆಯನ್ನಾಗಿ ಮಕ್ಕಳನ್ನ ರೂಪಿಸಲು ಶಿಕ್ಷಕರ ಪಾತ್ರ ಬಹುಮುಖ್ಯ. ಮನುಷ್ಯನಿಂದ ಕದಿಯಲಾಗದ ಮುಖ್ಯ ಆಸ್ತಿ ಅಂದ್ರೆ ಅದು ವಿದ್ಯೆ. ಶಿಕ್ಷಕರಿಂದ ಮಾತ್ರ ನೀಡಲು ಸಾಧ್ಯ ಅಂತ ತಿಳಿಸಿದರು.
ಅಂದರೆ ಗಾಂಧೀಜಿಯವರು ಒಂದು ಕಡೆ ಹೇಳ್ತಾರೆ, ಈ ದೇಶದ ಪ್ರಜೆಗಳನ್ನು ತಯಾರು ಮಾಡುವವರು ನೀವು. ಮನೆ ಕಟ್ಟಿ ಪಾಯ ಯಾವ ರೀತಿ ಹಾಕ್ತಾರೋ, ಕಲ್ಲು ಕಟ್ಟಿ ಎರಡಡಿ ಮೂರಡಿ ಹರಿದು ಬಂದೋಬಸ್ತಾಗಿ ಮನೆ ನೂರು ವರ್ಷ ಇರಲಿ ಅಂತ ಕಟ್ತಾರ, ಹಾಗೆ ನೀವು ಮಕ್ಕಳಿಗೆ ಎಷ್ಟು ಶ್ರದ್ಧಾಭಕ್ತಿಯಲ್ಲಿ ತಮ್ಮ ಮಕ್ಕಳಂತ ಭಾವನೆ ಮಾಡಿ ಅವರನ್ನು ಅತ್ಯುತ್ತಮವಾದಂಥ ಮಕ್ಕಳಾಗಿ ತಯಾರು ಮಾಡಿದರೆ ಈ ರಾಷ್ಟ್ರದ ಪ್ರಬುದ್ಧವಾದ ಪ್ರಜೆಗಳಾಗಿ ಈ ರಾಷ್ಟ್ರಕ್ಕೆ ಕೀರ್ತಿ ತರುವಂಥ ಕೆಲಸವನ್ನು ಮಾಡೋದಕ್ಕೆ ನೀವು ತಾಯಿ ತಂದೆ ಬಿಟ್ಟರೆ ನಿಮಗಿಂತ ಬದಲಾಗಿ ಯಾರಿಲ್ಲ. ನಿಮ್ಮ ಸೇವೆ ಈ ದೇಶದಲ್ಲಿ ಬಹಳ ಅತ್ಯುತ್ತಮ. ಇವತ್ತು ಈ ಶಾಲೆಗಳನ್ನು ತಯಾರಿ ಮಾಡಬೇಕು, ಶಾಲೆಗಳಲ್ಲಿ ಮಕ್ಕಳಿಲ್ಲ, ಎರಡು ಮೂರು ಐದು ಹತ್ತು ಇದ್ದಾರೆ. ಇದಕ್ಕೆ ಸರ್ಕಾರ ಸಣ್ಣ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ನಮ್ಮ ಮಧು ಒಂದು ಚಿಂತನೆಯನ್ನು ಮಾಡಿ ಕರ್ನಾಟಕಗಳನ್ನು ಈಗ ಮಾಡಲಿಕ್ಕೆ ತಯಾರು ಮಾಡಿದ್ದೀವಿ. ಇಲ್ಲಿ ಕೂಡ ನಾಲ್ಕೈದು ಶಾಲೆಗಳು ಬರ್ತವೆ. ಅದರ ಜೊತೆಗೆ ನಾವು ಸಿ ಎಸ್ ಆರ್ ಫಂಡಿಂದ ನೂರ ಒಂದು ಗ್ರಾಮ ಪಂಚಾಯತಿ ಹೆಡ್ ಕ್ವಾರ್ಟ್ರಲ್ಲಿ ತೊಂಬತ್ತೊಂಬತ್ತು ಕಡೆ ಕೂಡ ನಾವಿನ್ನು ನಾಲ್ಕು ಕಡೆ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಬರ್ತದೆ. ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಮಾದರಿಯಲ್ಲಿ ಕೇವಲ ಶಾಲಾ ಕಟ್ಟಡ ಕಟ್ಟೋದಲ್ಲ, ಅವರಿಗೆ ಉಪಾಧ್ಯಾಯರನ್ನ ಕೊಡುವಂಥ ಸಿ ಎಸ್ ಆರ್ ಮುಂದೆ ಬಂದಿದೆ. ಇವತ್ತು ಇನ್ನು ಒಂದು ವರ್ಷದಲ್ಲಿ ಅವೆಲ್ಲ ಪ್ರಾರಂಭ ಆಗ್ತವೆ. ಈ ಜಿಲ್ಲೆಯ ಪ್ರತಿ ಗ್ರಾಮ ಪಂಚಾಯತಿ ಕ್ಷೇತ್ರದಲ್ಲಿ ಕೇಂದ್ರದಲ್ಲಿ ಒಂದು ಅತ್ಯುತ್ತಮವಾದ ಗುಣಮಟ್ಟದ ಯಾವ ರೀತಿ ಕರ್ನಾಟಕ ಪಬ್ಲಿಕ್ ಶಾಲೆ ಇದೆ ಅದೇ ಮಟ್ಟದಲ್ಲಿ ಮಾಡೋದ್ರ ಮುಖಾಂತರ ಯಾವ ಮಕ್ಕಳು ಕಾನ್ವೆಂಟ್ಗೆ ಹೋಗೋಕ್ಕಾಗಲ್ಲ, ರೈತರ ಮಕ್ಕಳು, ಬಡವರ ಮಕ್ಕಳು ಇವರೆಲ್ಲ ಕೂಡ ವಾಪಸ್ ಬಂದು ಅವರಿಗೂ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಕೊಟ್ಟು ಅವರು ಕೂಡ ಒಂದು ಮುಂಚೂಣಿಯಲ್ಲಿ ಯಾವ ರೀತಿ ಕಾನ್ವೆಂಟ್ ಮಕ್ಕಳು ತಯಾರಾಗ್ತಾರೆ ಆ ರೀತಿ ತಯಾರು ಮಾಡೋದು. ಉಪಾಧ್ಯಾಯರಲ್ಲಿ ನನಗೊಂದು ದೊಡ್ಡ ವಿಶ್ವಾಸ ಇದೆ, ಗುಣಮಟ್ಟದ ವ್ಯಾಸಂಗ ನಿಮ್ಮ ಕೈಲಿದೆ.
ಕಾರ್ಯಕ್ರಮದಲ್ಲಿ ಶಿಕ್ಷಕರಿಗೆ ಸನ್ಮಾನ ಹಾಗೂ ನಿವೃತ್ತಿ ಹೊಂದಿದ ಶಿಕ್ಷಕರಿಗೆ ಗೌರವಿಸಲಾಯಿತು. ವರದಿ ಅಕ್ಷಯ್ ವಿ, ದೇವನಹಳ್ಳಿ.
ಮೆಂಡು news network, ಸತ್ಯದ ಕನ್ನಡಿ.